ಮತದಾನಕ್ಕೆ ದಿನ ಹತ್ತಿರವಾಗ್ತಾ ಇದ್ರು ಕೂಡ BJP ಮತ್ತು Congress ನಲ್ಲಿ ಬಂಡಾಯ ಮತ್ತೆ ಮುನಿಸಿನ ಒಂದು ಪರ್ವ ಇನ್ನೂ ಕೂಡ ಮುಂದುವರೆದಿದೆ. ಒಂದ್ ಕಡೆ ಕೊಪ್ಪಳದಲ್ಲಿ ಸಂಗಣ್ಣ ಕರಡಿಯವರು ಮುನಿಸ್ಕೊಂಡಿದ್ದಾರೆ. ಸೊ ಅವರನ್ನ ಯಾವ ಹೇಗಾದ್ರೂ ಮಾಡಿ ಪಕ್ಷಕ್ಕೆ ಸೆಳೆಯೋಣ ಅನ್ನುವಂಥ ಒಂದು ಪ್ರಯತ್ನದಲ್ಲಿ Congress ನವರಿದ್ದಾರೆ. ಮತ್ತೊಂದು ಕಡೆ ಈಗ Veena Kashappanavar ಅವರ ಒಂದು ಬಂಡಾಯ ಕೂಡ Congress ಗೆ ಸಾಕಷ್ಟು ಬಿಸಿ ತುಪ್ಪವಾಗಿ ಪರಿಣಮಿಸಿದೆ, ನುಂಗಲಾರದ ತುತ್ತಾಗಿ ಪರಿಣಮಿಸ್ತಾ ಇದೆ. ಹೇಗಾದ್ರೂ ಮಾಡಿ Veena ಕಾಶಪ್ಪನವರನ್ನ ತರಬೇಕು ಪ್ರಚಾರಕ್ಕೆ ಅನ್ನುವಂಥ ಒಂದು ಪ್ರಯತ್ನಗಳು ಎಲ್ಲವೂ ಕೂಡ ವಿಫಲವಾಗ್ತಾ ಇದೆ. ಇನ್ನೊಂದು ಕಡೆ ಈಗಾಗಲೇ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವಂತಹ ಈಶ್ವರಪ್ಪ BJP ಗೆ ತಲೆನೋವು ತರಿಸಿರುವಂತದ್ದು ಸತ್ಯ. ಜೊತೆಗೆ ಈಶ್ವರಪ್ಪ ಅವರ ಬಗ್ಗೆ ಮಾತಾಡಿರುವಂತಹ ಬಿ ವೈ ವಿಜಯೇಂದ್ರ, ಪಕ್ಷ ವಿರೋಧಿ ಚಟುವಟಿಕೆಗಳನ್ನ ಗಮನಿಸ್ತಾ ಇದೀವಿ, ಪಕ್ಷ ಯಾವತ್ತಿಗೂ ಕೂಡ ಸಹಿಸೋದಿಲ್ಲ, ನಿಮ್ಮ ವಿರುದ್ಧ ಕಠಿಣ ಕ್ರಮಗಳನ್ನ ಕೈಗೊಳ್ಳಬೇಕಾಗತ್ತೆ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ.
ಕರುನಾಡಲ್ಲಿ ಲೋಕಸಭೆ ಚುನಾವಣೆ ಸಮರ ಕಾವೇರಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಮೊದಲ ಹಂತದ ಮತದಾನ ನಡೆಯಲಿದೆ. ಆದರೆ ಟಿಕೆಟ್ ವಂಚಿತರ ಅಸಮಾಧಾನ ಇನ್ನೂ ಹೊಗೆಯಾಡುತ್ತಲೇ ಇದೆ. ಕೊಪ್ಪಳದಲ್ಲಿ ಕರಡಿ ಸಂಗಣ್ಣಗೆ Congress ಗಾಳ. ಕೊಪ್ಪಳದಲ್ಲಿ
ಡಾಕ್ಟರ್ ಮಾದೇಶ್ ಎರಡು ಎಕರೆಯಲ್ಲಿ ಮೀನು ಕೃಷಿ ಮಾಡಿ ಹನ್ನೆರಡು ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
BJP ಟಿಕೆಟ್ ಕೈತಪ್ಪಿರೋದಕ್ಕೆ ಸಂಸದ ಕರಡಿ ಸಂಗಣ್ಣ ನಿಗಿ ನಿಗಿ ಅಂತಿದ್ದಾರೆ. ಪಕ್ಷದ ಪ್ರಚಾರದಲ್ಲೂ ಪಾಲ್ಗೊಳ್ಳುತ್ತಿಲ್ಲ. ಇದೀಗ Congress ಸಂಗಣ್ಣ ಕರಡಿಗೆ ಗಾಳ ಹಾಕಿದೆ. ನಿನ್ನೆ ಶಾಸಕ Laxman Savadi ಸಂಗಣ್ಣ ಕರಡಿ ನಿವಾಸಕ್ಕೆ ಭೇಟಿ ನೀಡಿ ಮಾತುಕತೆ ನಡೆಸಿದ್ದಾರೆ. ಆದ್ರೆ Congress ಸೇರ್ಪಡೆ ಬಗ್ಗೆ ಪ್ರತಿಕ್ರಿಯಿಸಿರೋ ಸಂಗಣ್ಣ ಕರಡಿ ಮಾತ್ರ ಎಲ್ಲದಕ್ಕೂ ಸಮಯ ಉತ್ತರ ಕೊಡುತ್ತೆ ಅಂತೇಳಿ ಬಿಜೆಪಿಯಿಂದ ದೂರವಾಗುವ ಸುಳಿವು ನೀಡಿದ್ದಾರೆ.
ಸಂಪರ್ಕ Congress ಬರ್ತೀರಿ ಅನ್ನೋ ಮಾತುಗಳನ್ನ ಹೇಳ್ತಾ ಇದಾರೆ ಸರ್.
ಅಲ್ಲಲ್ಲ, ನೋಡೋಣ ಟೈಮ್ ಬಂದರೆ.
ಅಲ್ಲಿ ಯಾವಾಗ ಸರ್ ಟೈಮ್ ಸರ್? ಈಗ ಡೇ ಒಂದ್ ಎರಡು
ಕಾರ್ಯಕರ್ತರಿಗೆ ಇನ್ನೂ ಟೈಮ್ ಇದೆ, ಏನು ಅವ್ರಿಗೆ ಸಮಯ ಉತ್ತರ ಕೊಡ್ತೀವಿ.
ಈಶ್ವರಪ್ಪ ವಿರುದ್ಧ ಶಿಸ್ತು ಕ್ರಮ ಎಂದ ವಿಜಯೇಂದ್ರ. ಇಷ್ಟು ದಿನ ಈಶ್ವರಪ್ಪ ವಿರುದ್ಧ ಸಾಫ್ಟ್ ಆಗಿ ಮಾತನಾಡ್ತಿದ್ದ ವಿಜಯೇಂದ್ರ ಈಗ ಗರಂ ಆಗಿದ್ದಾರೆ. ನಿನ್ನೆ ಹಾಸನದಲ್ಲಿ ಮಾತನಾಡಿದ ಅವರು, ಡಿಸಿಎಂ ಸಚಿವರಾಗಿ ಶಿವಮೊಗ್ಗಕ್ಕೆ ಈಶ್ವರಪ್ಪ ಕೊಡುಗೆಯನ್ನು, ಅವರ ಪುಕ್ಸಟ್ಟೆ ಮಾತುಗಳನ್ನ ಜನ ಗಮನಿಸುತ್ತಿದ್ದಾರೆ, ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುತ್ತೇವೆ ಅಂತ ಹೇಳಿದ್ದಾರೆ.
ಅವರಿಗೆ ಶಿಸ್ತು ಕ್ರಮ ತೆಗೆದುಕೊಳ್ತೇವೆ, ಕ್ಷೇತ್ರ ಮತದಾರರು ಕೂಡ ಕ್ರಮನ ಕೈಗೊಳ್ತಾರೆ. ಅವ್ರು ಏನೇನು ಎಷ್ಟೆಷ್ಟು ಮಾತಾಡ್ತಾರೆ ಅದ್ರದ್ದು ದುಪ್ಪಟ್ಟು ಮತ ಮತಗಳು ರಾಘವೇಂದ್ರ ಅವರು ಬೀಳ್ತದೆ. ಈ ರೀತಿ ಪುಕ್ಷಟೆ ಮಾತುಗಳಿಂದ ಜನ ಗಮನಿಸ್ತಾರೆ. ಈಶ್ವರಪ್ಪನವ್ರ ಮಂತ್ರಿಗಳಾಗಿ ಶಿವಮೊಗ್ಗ ಜಿಲ್ಲೆಗೆ ಏನು ಕೊಡುಗೆ ಕೊಟ್ಟಿದ್ದಾರೆ, ಉಪಮುಖ್ಯಮಂತ್ರಿಗಳಿಗೆ ಅವ್ರ ಕೊಡುಗೆ ಏನು ಶಿವಮೊಗ್ಗ ಜಿಲ್ಲೆಗೆ, ರಾಘವೇಂದ್ರ ಅವರು ಸಂಸದರಾಗಿ ಯಾವ ರೀತಿ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಾಗಿ ಜಿಲ್ಲೆಗೆ ಏನು ಕೊಡುಗೆ, ರಾಜ್ಯಕ್ಕೆ ಏನು ಕೊಡುಗೆ ಅಂತೇಳಿ ಮನೆ ಮನೆಯಲ್ಲೂ ಕೂಡ ಮಾತನಾಡ್ತಾರೆ. ಸೊ ಅವರಿಂದ ಕಲಿಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ.
ಸವದಿ ನೋಡಿದ್ರೆ ಅಯ್ಯೋ ಪಾಪ ಅನಿಸುತ್ತೆ ಎಂದ CT Ravi. ಚಿಕ್ಕೋಡಿಯಲ್ಲಿ ಮಾತನಾಡಿದ CT Ravi, Congress ಶಾಸಕ ಲಕ್ಷ್ಮಣ್ ಸವದಿಯನ್ನ ನೋಡಿದ್ರೆ ಅಯ್ಯೋ ಪಾಪ ಅನಿಸುತ್ತೆ, ಭಾರತ್ ಮಾತಾ ಕಿ ಜೈ ಅನ್ನೋದಕ್ಕೂ ಅನುಮತಿ ಪಡೆಯುವ ಪರಿಸ್ಥಿತಿ ಬಂದಿದೆ ಅಂತ ಲೇವಡಿ ಮಾಡಿದ್ದಾರೆ.
ಬಹಳ ಸರಿ ಅನ್ನ ಆತ ನಮ್ಗೆ ಹಾಕಿದ್ದಾನೆ, ನಮ್ಮ ಮನೆಯಾಗ ಅವರು ಊಟ ಮಾಡಿದ್ದಾರೆ, ಅವ್ರ ಮನೆಯಾಗ ನಾವು ಊಟ ಮಾಡಿದ್ದೀವಿ. ಈಗ ನಮ್ಮ ಪಾರ್ಟಿ ಬಿಟ್ಟಾರೆ ಲಕ್ಷ್ಮಣಪ್ಪ ಸವದಿಯವರು. ನನಗೆ ಅಯ್ಯೋ ಪಾಪ ಅಂತ ಅನಿಸ್ತು, ಏನ್ ದುರ್ಗತಿ ಬಂತಪ್ಪ. ಭಾರತ್ ಮಾತಾ ಕಿ ಜೈ ಅನ್ನೋದಕ್ಕೂ ನಿಮ್ಮ ಎ I C C ಅಧ್ಯಕ್ಷನ್ ಪರ್ಮರ್ಸಿ ಪರ್ಮಿಷನ್ ತಗೊಳ್ಬೇಕಲ್ಲಪ್ಪ.
ಬಾಗಲಕೋಟೆಯಲ್ಲಿ ತಣ್ಣಗಾಗದ ವೀಣಾ ಮುನಿಸು. Bagalakote ಜಿಲ್ಲಾ Congress ನಲ್ಲಿ ವೀಣಾ ಮುನಿಸು ಮುಂದುವರೆದಿದೆ. ಹುನಗುಂದ ಕ್ಷೇತ್ರದ ಬಸವ ಮಂಟಪದಲ್ಲಿ ಪತಿ ವಿಜಯಾನಂದ ಕಾಶಪ್ಪನವರ ನೇತೃತ್ವದಲ್ಲಿ Congress ಸಮಾವೇಶ ನಡೆಯಿತು. ಆದರೆ ಈ ಸಮಾವೇಶಕ್ಕೆ ಪತ್ನಿ ವೀಣಾ ದೂರವೇ ಉಳಿದಿದ್ರು. ಒಟ್ಟಾರೆ ಲೋಕಸಭೆ ಚುನಾವಣೆ ಸಮೀಪಿಸುತ್ತಿದ್ರು Congress ಬಿಜೆಪಿಯಲ್ಲಿ ಟಿಕೆಟ್ ವಂಚಿತರ ಬಂಡಾಯ ಮಳೆ ನಿಂತರೂ ಹನಿ ನಿಂತಿಲ್ಲ ಎಂಬಂತಾಗಿದೆ. Bureau report, T V nine.